ಬೀದಿ ನಾಯಿಗಳಿಗೆ ಹೊಟ್ಟೆ ತುಂಬಿಸ್ತಾ ಇದ್ದಂತಹ ಶ್ವಾನ ಪ್ರಿಯರಿಗೆ ಈಗ ಶಾಕ್ ಎದುರಾಗಿದೆ. ಎಸ್, ಆ ಶಾಕ್ ಆದ್ರೂ ಏನು, ಖಾಲಿ ಜಾಗದಲ್ಲೂ ಬೀದಿ ನಾಯಿಗೆ ಊಟವನ್ನ ಹಾಕಿದ್ರೆ ಇನ್ನು ಮುಂದೆ ಕೇಸ್ ಬೀಳಲಿದೆ. ಬೀದಿ ನಾಯಿಗಳಿಗೆ ಊಟ ಹಾಕೋ ವಿಚಾರಕ್ಕೆ ಬಿಬಿಎಂಪಿ ಈಗ ಹೊಸದೊಂದು ರೂಲ್ಸ್ ಅನ್ನ ತಂದಿದೆ. ಬಿಬಿಎಂಪಿ ಹೇಳಿದ ಟೈಮ್ ಹಾಗೆ ಸೂಚಿಸೋ ಜಾಗದಲ್ಲಿ ಮಾತ್ರ ನಾಯಿಗಳಿಗೆ ಊಟವನ್ನ ಹಾಕಬೇಕು. ನಿಮ್ಮಿಷ್ಟದಂತೆ ಹಾಕಿದ್ರೆ ಕೇಸ್ ಅಂತೂ ದಾಖಲಾಗುತ್ತೆ ಪಕ್ಕಾ. ಎಲ್ಲೆಂದರಲ್ಲಿ ಯಾವಾಗ್ಲಾದ್ರೂ ಶ್ವಾನಗಳಿಗೆ ಊಟವನ್ನ ಹಾಕದಂತೆ ಈಗ ಬಿಬಿಎಂಪಿ ಆದೇಶವನ್ನ ಹೊರಡಿಸಿದೆ. ಒಮ್ಮೆಲೆ ಬೀದಿ ನಾಯಿಗಳಿಗೆ ಊಟ ಹಾಕಿದ್ರೆ ಜನರ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಊಟ ಹಾಕುವ ವೇಳೆ ಗುಂಪು ಗುಂಪು ಸೇರುವ ನಾಯಿಗಳು ಮಕ್ಕಳ ಮೇಲೆ ಎರಗುವ ಸಾಧ್ಯತೆ ಕೂಡ ಇದೆ ಅಂತ ಪಾಲಿಕೆ ತಿಳಿಸಿದೆ. ಹೀಗಾಗಿ ಪಾಲಿಕೆ ಹೇಳಿದ ಸಮಯ ಮತ್ತು ನಿಗದಿ ಮಾಡಿದ ಜಾಗದಲ್ಲಿ ಮಾತ್ರ ಬೀದಿ ನಾಯಿಗಳಿಗೆ ಊಟವನ್ನ ಹಾಕುವಂತೆ ಆದೇಶವನ್ನ ಹೊರಡಿಸಲಾಗಿದೆ. ಹಾಗಾದ್ರೆ ಯಾವ ಸಮಯ, ಯಾವ ಜಾಗ? ಬೆಳಗಿನ ಜಾವ ಮೂರರಿಂದ ನಾಲ್ಕು ಗಂಟೆ ಅಥವಾ ರಾತ್ರಿ ಜನರ ಓಡಾಟ ಕಡಿಮೆ ಇದ್ದಾಗ ಮಾತ್ರ ಬೀದಿ ನಾಯಿಗಳಿಗೆ ಊಟವನ್ನ ಹಾಕುವಂತೆ ಪಾಲಿಕೆ ಸಲಹೆಯನ್ನ ಕೊಟ್ಟಿದೆ. ಅಲ್ಲದೆ ಏರಿಯಾಗಳಲ್ಲಿ, ಅಪಾರ್ಟ್ಮೆಂಟ್ಗಳ ಮುಂದೆ ಎಲ್ಲೆಂದರಲ್ಲಿ ಆ ಊಟವನ್ನ ಹಾಕಬಾರ್ದು ಅಂತ ಹೇಳಿ ಈ ಕುರಿತಾಗಿ ಸೂಚನೆಯನ್ನ ಕೂಡ ಕೊಟ್ಟಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಪಾಲಿಕೆ ಒಂದು ಹೊಸ ರೂಲ್ಸ್ ಅನ್ನ ತೆಗೆದುಕೊಂಡು ಬಂದಿದೆ. ಇದೊಂದ್ ಕಡೆ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ನಿಜ, ಬೀದಿ ನಾಯಿಗಳು ಮಕ್ಕಳ ಮೇಲೆ ಹಾಗೆ ಇತರರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾವೆ, ಪ್ರಕರಣಗಳು ನಾವು ಕೂಡ ನೋಡ್ತಾ ಇದ್ದೀವಿ. ಬಟ್ ಮೂರು ಗಂಟೆ ನಾಲ್ಕು ಗಂಟೆಗೆ ಯಾರು ಎದ್ದು ಊಟ ಹಾಕ್ತಾರೆ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮೊದಲು ಖಂಡಿತವಾಗೂ ಪಾಲಿಕೆ ಒಂದಷ್ಟು ರೂಲ್ಸ್ ಗಳನ್ನ ಹೊರಡಿಸಿರುವಂತದ್ದು ಸೂಕ್ತ ಎನ್ನುವಂತ ಕೂಡ ಒಂದಷ್ಟು ಜನರಿಗೆ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಹಾವಳಿ ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅದರಲ್ಲೂ ಮಕ್ಕಳಿಗೆ ಅಟ್ಯಾಕ್ ಮಾಡ್ತವೆ. ಒಂದು ಎರಡು ಗುಂಪಾಗಿ ಸೇರಿದ್ರೆ ಒಂದು ಕಚ್ಚಕ್ಕೆ ಹಿಡಿದ್ರೆ ಎಲ್ಲ ನಾಯಿಗಳು ಕೂಡ ಮಗುವಿನ ಮೇಲೆ ಎರಗುವಂತ ಕೆಲಸ ಮಾಡ್ತವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಇತ್ತೀಚಿನ ಒಂದಷ್ಟು ವಿಡಿಯೋಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಬೀದಿ ನಾಯಿಗಳಿಗೆ ಊಟವನ್ನು ಹಾಕುವಂತ ಜನರೇನಿದ್ರು ಅದು ಊಟ ಹಾಕುವಂತದ್ದು ಒಳ್ಳೆ ಪದ್ಧತಿನೇ. ಆದ್ರೆ ಆಯಾ ಸಮಯದಲ್ಲಿ ಹಾಕ್ಬಾರ್ದು. ಜನಗಳು ಓಡಾಡುವಂತ ಸಂದರ್ಭದಲ್ಲಿ, ಮಕ್ಕಳು ಓಡಾಡುವಂತ ಸಂದರ್ಭದಲ್ಲಿ ಯಾರು ಕೂಡ ನಾ ಬೀದಿ ನಾಯಿಗಳಿಗೆ ಊಟವನ್ನ ಹಾಕ್ಬೇಡಿ ಎನ್ನುವಂತ ನಿಟ್ಟಿನಲ್ಲಿ ಮನವಿಯ ಜೊತೆಗೆ ಒಂದಷ್ಟು ಎಚ್ಚರಿಕೆಯ ಸಂದೇಶವನ್ನು ಕೂಡ ಬಿಬಿಎಂಪಿ ಕೊಡ್ತಾ ಇರುವಂತದ್ದು. ಸದ್ಯ ಈ ಸಂಬಂಧಪಟ್ಟಾಗ ಒಂದು ಲೆಟರ್ ಕೂಡ ಹರಿದಾಡ್ತಾ ಇದೆ, ಬಿಬಿಎಂಪಿ ಇಂದ ಹೊರಡಿಸಿರುವಂತ ಒಂದು ಸಂದೇಶ. ಆ ನೀವು ಬೀದಿ ನಾಯಿಗಳಿಗೆ ಊಟವನ್ನ ಹಾಕುವಂತದ್ದೇ ಆದ್ರೆ ಹಾಕಿ, ಅದು ತುಂಬಾ ಒಳ್ಳೆಯ ಒಂದು ಪ್ರಯೋಗ ಕೂಡ ಆಗಿರುತ್ತೆ. ಆದ್ರೆ ಆಯಾ ಯಾವ್ಯಾವ ಸಮಯದಲ್ಲಿ ನೀವು ಊಟವನ್ನ ಹಾಕ್ಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮನದಲ್ಲಿಟ್ಟುಕೊಂಡು ಜನರ ಸಂಪರ್ಕ ಕಡಿಮೆ ಇರುವಂತ ಸಂದರ್ಭದಲ್ಲಿ ಸಾಧ್ಯವಾದ್ರೆ ಮಧ್ಯರಾತ್ರಿಯ ಮೇಲೆ, ಮಧ್ಯರಾತ್ರಿ ಆದ ನಂತರ ಬೀದಿ ನಾಯಿಗಳಿಗೆ ಊಟವನ್ನು ಹಾಕುವಂತದ್ದು ಸೂಕ್ತ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು. ಈ ಮೂಲಕವಾಗಿ ಒಂದು ಕಡೆ ಆ ಏನು ಬೀದಿ ನಾಯಿಗಳ ಪ್ರೇಮಿಗಳೇನಿರ್ತಾರೋ ನಾಯಿಗಳನ್ನ ಸಾಕಿ ಸಲುವಂತದ್ದಾಗ್ಲಿ, ಬೀದಿ ನಾಯಿಗಳಿಗೆ ಏನು ತೊಂದರೆ ಆಗ್ಬಾರ್ದು, ಊಟದಿಂದ ಬಳಲಿ ಸಾವನ್ನಪ್ಪಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಆದಂತ ಒಂದು ಜನರಿರ್ತಾರೆ.
Okay
ಆ ಜನರಿಗೂ ಕೂಡ ಇದೇ ರೀತಿಯ ಒಂದ್ರ ಒಂದ್ ಒಂದ್ ಕಡೆ ಶುಭ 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 ಸುದ್ದಿ ಜೊತೆಗೆ ಒಂದ್ ರೀತಿಯಂತ ಸಂದೇಶ ಇದರಲ್ಲಿ ಕೂಡ ಕೊಡುವಂತ ಕೆಲಸ ಬಿಬಿಎಂಪಿ ಮಾಡಿದೆ. Madhumala.
yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.